Hi, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು kaaja Loop or Hook Loop ಎರಡು ಮೆಥಡಲ್ಲಿ ಯಾವ ರೀತಿ ಸ್ಟಿಚ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೇನೆ.
ನಾನು ದಾರ ಮೂರು ಮೂರು ಆರು ಸುತ್ತು ತೊಗೊಂಡಿದ್ದೀನಿ. ಇವಾಗ ಫಸ್ಟ್ ಮೆಥಡ್ ಇದು. ಈ ರೀತಿಯಾಗಿ ದಾರ ಹಾಕಿಬಿಟ್ಟು ಇದು ಈ ದಾರವನ್ನು ಈ ಈ ಬೆರಳಿದೆಯಲ್ಲ ಇದ್ರ ಒಳಗಡೆ ಹೀಗೆ ಹಾಕಿಬಿಟ್ಟು ಇಲ್ಲಿ ರೌಂಡಾಗಿ ಬರುತ್ತೆ ನೋಡಿ. ಈ ರೌಂಡಾಗಿ ಬಂದದ್ದನ್ನು ಇದ್ರ ಒಳಗಡೆ ಹೀಗೆ ಸೂಜಿ ಒಳಗಡೆ ಹಾಕಬೇಕು. ಹಾಕಿದ ನಂತರ ಇಲ್ಲಿ ನಾಟ್ ಆಗಿ ಕನ್ವರ್ಟ್ ಆಗುತ್ತೆ.
ಅದೇ ರೀತಿ ಥ್ರೆಡ್ ನಾಟನ್ನು ಹಾಕೊಳ್ತಾನೆ ಹೋಗಬೇಕು.
ಎಷ್ಟು ಚೆನ್ನಾಗಿ ಜಡೆಯಾಗಿ ಬಂದಿದೆ ನೋಡಿ. ಈ ರೀತಿ ಕನ್ವರ್ಟ್ ಆದ ನಂತರ ನೀವು ಈ ರೀತಿಯಾಗಿ ಸೂಜಿಯನ್ನು ಎಳಿಬೇಕು ಮೇಲೆ. ಸ್ವಲ್ಪ ನಿಧಾನಕ್ಕೆ ಎಳೀರಿ ಸೂಜಿ. ಈ ರೀತಿಯಾಗಿ ಇದನ್ನು ಗಟ್ಟಿಯಾಗಿ ಇಲ್ಲಿ ಹೀಗೆ ಇಟ್ಕೊಳ್ಬೇಕು. ಹೀಗೆ ಈ ರೀತಿ ಎಳಿಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದಾರ ಜಡೆಯಾಗಿ ಕನ್ವರ್ಟ್ ಆಗಿದೆ. ನಂತರ ಹೀಗೆ ಸೂಜಿ ಕೆಳಗಡೆ ಹಾಕಿಬಿಟ್ಟು ಇಲ್ಲೊಂದು ನಾಟ್ ಹಾಕಬೇಕು.
ಇಲ್ಲಿ ನೋಡಿ, ಇದು ಫಸ್ಟ್ ಮೆಥಡ್. ಈ ರೀತಿಯಾಗಿ kaaja Loop ಹಾಕ್ಬೋದು. ನೆಕ್ಸ್ಟ್ ಮೆಥಡಲ್ಲಿ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಎರಡನೇ ಮೆಥಡಲ್ಲೂ ಕೂಡ ದಾರ ಆರೆಳೆನೇ ತಗೊಳ್ಬೇಕು. ದಾರವನ್ನು ಈ ರೀತಿಯಾಗಿ ಹಾಕಿಬಿಟ್ಟು ಒಂದು ಎರಡು ಸುತ್ತು ದಾರವನ್ನು ಹೊಲಿಬೇಕು. ಈ ಥರ ಹೊಲಿದ ನಂತರ ದಾರವನ್ನು ರೌಂಡಾಗಿ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಸೂಜಿಯನ್ನು ದಾರದ ಒಳಗೆ ಹಾಕಿಬಿಟ್ಟು ಎಳಿಬೇಕು. ಅದು ನಾಟಾಗಿ ಕನ್ವರ್ಟ್ ಆಗತ್ತೆ. ಅದೇ ರೀತಿ ಸೂಜಿಯನ್ನು ದಾರದೊಳಗೆ ಹಾಕಿ ಎಳಿತಾ ಹೋಗಬೇಕು. ದಾರದ ನಾಟ ಹಾಕ್ತಾನೆ ಬರಬೇಕು. ಎಷ್ಟು ಚೆನ್ನಾಗಿ ದಾರದ ನಾಟ್ ಬಿದ್ದಿದೆ ನೋಡಿ.
ಈ ರೀತಿಯಾಗಿ ಜಡೆಯಾಗಿ ಕನ್ವರ್ಟ್ ಆದ ನಂತರ ಇಲ್ಲಿ ನೋಡಿ, ಈ ರೀತಿಯಾಗಿ ಇದ್ರೊಳಗೆ ಹಾಕಬೇಕು. ಹಾಕಿಬಿಟ್ಟು ಒಂದು ನಾಟ್ ಹಾಕಬೇಕು ಹಿಂದ್ಗಡೆ. ಇದು ಎರಡನೇ ಮೆಥಡ್. ಇಲ್ಲಿ ನೋಡಿ, ಸೇಮು ಸ್ವಲ್ಪ ಬೇರೆ ಬೇರೆ ರೀತಿ, ಎರಡು ಕೂಡ ಚೆನ್ನಾಗಿ ಬಂದಿದೆ ಜಡೆಯಾಗಿ.